ನೀವು ನ್ಯೂಸ್ ಚಾನೆಲ್ ಆಂಕರ್ ಆಗ್ಬೇಕಾ? ಫೀಲ್ಡ್ಗಿಳಿದು ರಿಪೋರ್ಟಿಂಗ್ ಕಲಿಬೇಕಾ? ರಹಸ್ಯ ಕಾರ್ಯಾಚರಣೆ ಕಲಿಯುವ ಆಸಕ್ತಿ ನಿಮಗಿದೆಯಾ? ವಾಯ್ಸ್ ಓವರ್ ಕಲಿಯುವ ಆಸೆ ನಿಮಗಿದ್ಯಾ? ಬ್ರೇಕಿಂಗ್ ನ್ಯೂಸ್ ಎವಿ ಪ್ಯಾಕೇಜ್ ಬರೆಯೋದನ್ನ ಅರ್ಥಗರ್ಭಿತವಾಗಿ ಕಲಿಬೇಕಾ? ನ್ಯೂಸ್ ಚಾನೆಲ್ನಲ್ಲಿ ಹೇಗೆ ಕೆಲಸ ನಡೆಯುತ್ತೆ ಅನ್ನುವ ಐಡಿಯಾ ನಿಮಗಿಲ್ವಾ? ಜರ್ನಲಿಸಂ ಮಾಡಿಲ್ಲ, ಇದನ್ನೆಲ್ಲ ಹೇಗಪ್ಪ ತಿಳ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ಚಿಂತೆನೆ ಮಾಡಬೇಡಿ. ಈ ಕೂಡಲೇ ನಮ್ಮ ಸೃಷ್ಟಿ ಮೀಡಿಯಾ ಅಕಾಡೆಮಿಗೆ ಜಾಯಿನ್ ಆಗಿ ಕೇವಲ 45 ದಿನಗಳಲ್ಲೇ ಪರ್ಫೆಕ್ಟ್ ಜರ್ನಲಿಸ್ಟ್ ಆಗಿ ಹೊರಹೊಮ್ಮಿ. ನಮ್ಮ ಸೃಷ್ಟಿ ಮೀಡಿಯಾ ಅಕಾಡೆಮಿಯಲ್ಲಿ ಕೇವಲ 45 ದಿನಗಳಲ್ಲೇ anchoring, reporting, voice over, script writing ಹಾಗೇನೆ ತನಿಖಾ ವರದಿಗಾರಿಕೆಯ ತರಗತಿಯನ್ನ ಮಾಡಲಾಗುತ್ತೆ. ಈ ಎಲ್ಲಾ ತರಗತಿಯನ್ನ ಖ್ಯಾತ ತನಿಖಾ ಪತ್ರಕರ್ತೆ ಹಾಗೂ ವಿಜಯ ಟೈಮ್ಸ್ನ ಸಂಪಾದಕಿ ವಿಜಯಲಕ್ಷ್ಮಿ ಶಿಬರೂರವರು ಮಾಡಲಿದ್ದಾರೆ. ಮತ್ತ್ಯಾಕ್ ತಡ? ಈ ಕೂಡಲೇ ಸೃಷ್ಟಿ ಮೀಡಿಯಾ ಅಕಾಡೆಮಿಯ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಈ ಕೂಡಲೇ 8105802828ಗೆ ಕರೆ ಮಾಡಿ ಮಾಹಿತಿ ಪಡೆದುಕೊಳ್ಳಿ. ನಮ್ಮ ಸೃಷ್ಟಿ ಮೀಡಿಯಾ ಅಕಾಡೆಮಿಯ ವಿಳಾಸ ಹೀಗಿದೆ: 14-15, 4ನೇ ಅಡ್ಡರಸ್ತೆ, ಕೆನರಾ ಬ್ಯಾಂಕ್ ಕಾಲೋನಿ, ಗೋವಿಂದರಾಜನಗರ ವಾರ್ಡ್, ಅನುಭವ ನಗರ, ಬೆಂಗಳೂರು 560072.